ಅಬ್ಬಿ ಫಾಲ್ಸ್ ದಾರಿಯಲ್ಲಿ, ಕಾಡಿನ ದಾರಿಯಲ್ಲಿ ಒಳಗೆ ಹೋಗ್ತಾ ಇರುವಾಗ ಸಿಗುವಂಥ ಒಂದು ದೈವಸ್ಥಾನ ಇದು. ಈ ಮರದ ಬುಡದಲ್ಲಿ ಒಂದು ಕಲ್ಲಿದೆ, ಮೂರು ಕಲ್ಲಿದೆ, ಒಂದು ಸಣ್ಣ ತ್ರಿಶೂಲ ಇದೆ. ಇಲ್ಲಿ ನೋಡಿ ಮರ, ಹಲಸಿನ ಮರ ಮತ್ತು ಫೈಕಾಸ್ ಜಾತಿಯ ಒಂದು ಮರ ಎರಡು ಸುತ್ತಕೊಂಡಿದೆ ಈ ದೇವಸ್ಥಾನದಲ್ಲಿ. ಇಲ್ಲಿ ಹಲಸಾಗಿದೆ ಇದರಲ್ಲಿ. ನೋಡಿ, ಈ ಮರದ ಬುಡದಲ್ಲೂ ಒಂದು ದೈವದ ಕಲ್ಲಿದೆ. ಇಲ್ಲಿ ನೋಡಿ, ಬಹಳ ಸುಂದರವಾದ ಒಂದು ಅಣಬೆ ಬಣ್ಣ ನೋಡಿ. ನೋಡಿ, ಇಲ್ಲೂ ಒಂದು ಕಲ್ಲಿದೆ. ತುಂಬ ಸಮೀಪ ಹೋಗ್ತಾ ಇದ್ದಾನೆ. ಇಲ್ಲಿ ಕಲ್ಲಿದೆ. ನಮ್ಮ ಪೂರ್ವಜರ ದೈವಾಚರಣೆಯ ಒಂದು ಸುಂದರ ನೋಟ ಇದು. ನಮ್ಮ ಹಿರಿಯರು ದೇವರನ್ನು ಯಾವ್ಯಾವ ರೂಪದಲ್ಲಿ, ಎಲ್ಲೆಲ್ಲಿ, ಯಾವ ಪ್ರದೇಶದಲ್ಲಿ ಭಕ್ತಿ ಭಾವದಿಂದ ಪೂಜಿಸ್ತಾ ಇದ್ದರು ಅನ್ನೋದಕ್ಕೆ ಇದೊಂದು ನಿದರ್ಶನ. ಈ ಮರ ನೋಡಿ, ಇದು ನಾಗನ ಕಲ್ಲೇನಲ್ಲ, ಇದೊಂದು ಯಾವುದೋ ದೈವದ ಕಲ್ಲು. ಅದಕ್ಕೆ ಮೂರು ನಾಮವನ್ನು ಬಳಿಯಲಾಗಿದೆ ನೋಡಿ. ಇದು ಅಬ್ಬಿ ಫಾಲ್ಸಿಗೆ ಹೋಗುವ ಕಾಡುದಾರಿಯಲ್ಲಿ ಸಿಗುವಂಥ ಒಂದು ತಾಣ ಇದು. ಇಲ್ಲೊಂದು ಮರ ಇದೆ, ಇಲ್ಲೂ ಒಂದು ದೈವದ ಕಲ್ಲು. ತ್ರಿಶೂಲ ಇದೆ ನೋಡಿ. ಇಲ್ಲಿ ಯಾರೋ ದೀಪ ಕೂಡ ಹಚ್ಚಿದ್ದಾರೆ ಇಲ್ಲಿ. ಸುತ್ತಲೂ ಕಾಡು, ದಟ್ಟ ಕಾಡು, ಅರಣ್ಯ ಇಲಾಖೆಗೆ ಸೇರಿರುವಂಥ ಅರಣ್ಯ ಇದು. ಎಷ್ಟು ನಿಶಬ್ದವಾಗಿದೆ ನೋಡಿ.